ಕಾರ್ಕಳದಲ್ಲಿ ಕೂಡ ಒಂದು ಬಂಗ್ಲೆ ಗುಡ್ಡ ಅಂತ ಹೇಳಿದೆ. ಹಾಗೆ ಧರ್ಮಸ್ಥಳದಲ್ಲಿ ಬಂಗ್ಲೆ ಗುಡ್ಡ ಕೂಡ ಇದೆ. ಹಿಂದಿನ ಕಾಲದಲ್ಲಿ ಅಲ್ಲೊಂದು ಬಂಗ್ಲೆ ಇತ್ತು, ಅದು ಬ್ರಿಟಿಷ್ ಬಂಗ್ಲೋ. ಕಾಲಾಂತರದಲ್ಲಿ ಅದೆಲ್ಲವೂ ಕೂಡ ನಶಿಸಿ ಹೋಗಿದೆ. ಅದು ಒಂದು ನಿರ್ಜನವಾದಂಥ ಒಂದು ಕಾಡಿನ ಪ್ರದೇಶ. ಹಾಗಾಗಿ ಅಲ್ಲಿ ಯಾರು ಸಾಮಾನ್ಯವಾಗಿ ಹೋಗೋದಿಲ್ಲ. ಅದು ಕೆಲವೊಂದು 2-3 ದಶಕಗಳ ಹಿಂದಿನಿಂದಲೂ ಕೂಡ ಅದೊಂದು ಸೂಸೈಡ್ ಪಾಯಿಂಟ್. ಅದೊಂದು ಸೂಸೈಡ್ ಪಾಯಿಂಟ್. ಅಲ್ಲಿ ಕೆಲವು ಅಸ್ಥಿಪಂಜರಗಳು ಸಿಗುವ ಸಾಧ್ಯತೆಗಳಿವೆ ಅನ್ನೋದು ಅದೇ ಆ ಸ್ಥಳೀಯವಾದಂಥ ನಿವಾಸಿ ವಿಠಲ್ ಗೌಡ್ರಿಗೆ ಭಾಳ ಚೆನ್ನಾಗಿ ಗೊತ್ತಿತ್ತು. ಯಾಕಂದ್ರೆ ಯಾವುದಾದ್ರೂ ಒಂದು ಆತ್ಮಹತ್ಯೆ ಆಯಿತು ಅಂತೇಳಿ ಕೇಳ್ಪಟ್ಟಾಗ ಸ್ಥಳೀಯರು ಒಂದಷ್ಟು ಜನ ಜೀಪ್ ಡ್ರೈವರ್ಸು ಅವರೆಲ್ಲ ಅಲ್ಲಿ ಭೇಟಿ ಕೊಟ್ಟು ನೋಡುವಂಥದ್ದು, UDR ಆಗತ್ತೆ. ಆಮೇಲೆ ಅಲ್ಲಿ ಸಿಗುವಂಥ ಶವಗಳನ್ನು ನಿಮ್ಗೆ ಇನ್ನೊಂದು ಕಡೆಗೆ ಶಿಫ್ಟ್ ಮಾಡೋಕೆ ಆಗದೇ ಇರುವಂಥ ಪರಿಸ್ಥಿತಿಯಲ್ಲಿ, ಕೊಳೆತು ನಾರುವಂಥ ಪರಿಸ್ಥಿತಿಯಲ್ಲಿ ಅಲ್ಲಿ ಶವಗಳಿರ್ತಾ ಇದ್ವು. ಕೆಲವು ಸಂದರ್ಭಗಳಲ್ಲಿ ಅಲ್ಲಿ ನೇಣು ಹಾಕಿಕೊಂಡಂಥ ಸ್ಥಿತಿಯಲ್ಲಿ ಸಿಗುವ ದೇಹಗಳು ಅಸ್ಥಿಪಂಜರವಾಗಿ ಪತ್ತೆ ಆಗ್ತಿದ್ವು.